ಉತ್ತರ ಕನ್ನಡ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲೂ ಅಹಿಂದ ಸಂಘಟನೆ ಬಲಗೊಳಿಸಿ ಜನರಲ್ಲಿ ಶೈಕ್ಷಣಿಕ, ಸಾಮಾಜಿಕ ಮತ್ತು ರಾಜಕೀಯವಾಗಿ ಜಾಗೃತಿಗೊಳಿಸಲಾಗುವುದು ಎಂದು ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಡಾಕ್ಟರ್ ನಾಗೇಶ್ ನಾಯ್ಕ್ ಕಾಗಲ್ ಹೇಳಿದರು.
ಭಟ್ಕಳದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಡಾಕ್ಟರ್ ನಾಗೇಶ್ ನಾಯ್ಕ್ ಕಾಗಾಲ್ ಅವರು, ಜಿಲ್ಲೆಯಲ್ಲಿ ಅಹಿಂದ ಸಂಘಟನೆ ಬಲಗೊಳಿಸುವ ಉದ್ದೇಶದಿಂದ ಎಲ್ಲ ತಾಲೂಕಿನಲ್ಲಿಯೂ ಸಭೆ ಕರೆದು ಚರ್ಚಿಸಲಾಗುತ್ತಿದೆ. ಯುವಕರನ್ನು ರಾಜಕೀಯವಾಗಿ ಸಶಕ್ತರನ್ನಾಗಿಸುವುದರೊಂದಿಗೆ ಸಂವಿಧಾನದ ಮೌಲ್ಯಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತೆ ಪ್ರೇರೇಪಿಸಲಾಗುವುದು. ಸಾಮಾಜಿಕ ಚಳುವಳಿಗಳ ಬಲವರ್ಧನೆ ಮೂಲಕ ರಾಜಕೀಯ ಸಬಲೀಕರಣ ಹೊಂದುವ ನಿಟ್ಟಿನಲ್ಲಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಸಂಚಲನಾ ಸಮಿತಿ ರಚಿಸಲಾಗುವುದು ಎಂದ ಅವರು, ಬ್ರಹ್ಮಶ್ರೀ ನಾರಾಯಣ ಗುರುಗಳ ಚಿಂತನೆ ಅನುಸರಿಸಿ ಹೋರಾಟದ ತಳಹದಿ ರೂಪಿಸಲಾಗುವುದು. ಭಟ್ಕಳದಲ್ಲಿ ಎಲ್ಲ ಪ್ರಮುಖರು ಅಹಿಂದ ಸಂಘಟನೆ ಬಲಪಡಿಸಲು ಒಪ್ಪಿಗೆ ಸೂಚಿಸಿದ್ದಾರೆ ಎಂದ ಅವರು, ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಹೆದ್ದಾರಿ ಸಮಸ್ಯೆ, ಈ ಸ್ವತ್ತು, ಅರಣ್ಯ ಅತಿಕ್ರಮಣದಂತಹ ಗಂಭೀರ ಸಮಸ್ಯೆ ಇದ್ದು, ಈ ಸಮಸ್ಯೆ ಬಗ್ಗೆ ಜನ ಜಾಗೃತಿ ಮೂಡಿಸಿ ಹೋರಾಟ ರೂಪಿಸುವ ಅಗತ್ಯವಿದೆ ಎಂದರು.
ಸಮಾಲೋಚನಾ ಸಭೆ ಭಟ್ಕಳ ತಾಲೂಕೊಂದು ಇವತ್ತೇನು ಹಮ್ಮಿಕೊಂಡಿದ್ದೇವೆ, ಸಭೆ ಮಾಡಿದ್ವಿ ನಾವು. ನಂತರ ಮಾಧ್ಯಮದಲ್ಲಿ ತಮಗೆ ನಾವು ಇವತ್ತೊಂದು ವಿನಂತಿ ಮಾಡ್ಕೊಂಡಿದ್ವಿ, ತಮ್ಮ ಜೊತೆ ವಿಚಾರ ಹಂಚ್ಕೊಳ್ಳೋಣ ಅಂತ ಬಂದಂತ ತಮಗೆಲ್ಲರಿಗೂ ನಾನು ಮೊದಲನೇದಾಗಿ ಸ್ವಾಗತ ಮತ್ತು ನಮಸ್ಕಾರನ ತಿಳಿಸ್ತೀನಿ. ಸೊ ನಾವು ಕಳೆದ 16ನೇ ತಾರೀಕು ಜನವರಿ 16ಕ್ಕೆ ಕುಮಟಾದೊಳಗೆ ರಾಜ್ಯದ ಅಹಿಂದ ಚಿಂತನೆಯ ನಾಯಕರುಗಳು ಬಂದು ಒಂದು ಸಭೆಯನ್ನು ಮಾಡಿದರು, ಜಿಲ್ಲಾ ಮಟ್ಟದ್ದು. ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಅಲ್ಲಿ ಆ ದಿವಸ ಪ್ರೆಸೆನ್ಸ್ ಇದ್ದು ಎಲ್ಲರೂ ಬಂದಿದ್ದರು. ರಾಮಣ್ಣ, ಇನ್ನು ಕೆಲವಾರು ಜನ ಎಲ್ಲರೂ ಇದ್ದರು. ಅಹಿಂದ ಹಳೆ ಚಿಂತನೆ, ಅದು ಹೊಸದು ಏನಲ್ಲ. ಇದು 100 ವರ್ಷ ಅಂತ ಹೇಳಿದ್ರು, ಇನ್ನು ಇದು 25 ವರ್ಷದ ಇದನ್ನು ಅಲ್ಲಿ ಹಾಕಿದ್ದೇವೆ ಅಂತಂದರೆ ಪುನರ್ ಸಂಘಟನೆ ದಿಕ್ಕಿನೊಳಗೆ ಹಿಂದೆ 25 ವರ್ಷದ ಹಿಂದೆ ಒಂದು ಪ್ರಥಮವಾಗಿ ಒಂದು ಅಹಿಂದ ಮೂವ್ಮೆಂಟ್ ಪ್ರಾರಂಭ ಆಗಿ, ಆ ನಂತರ ಅದೇ ಸಂದರ್ಭದೊಳಗೆ ಹಾವನೂರು ವರದಿ, ಹಾವನೂರು ಆಯೋಗ, ದೇವರಾಜ ಅರಸರು ಮುಖ್ಯಮಂತ್ರಿ ಆಗಿದ್ದಾಗ ಹಾವನೂರು ವರದಿ ರಚನೆಯಾಗಿ ಅಲ್ಲಿ ಪ್ರಥಮವಾಗಿ 72ರೊಳಗೆ ಜಾತಿ ಜನಗಣತಿ ಪ್ರಥಮವಾಗಿ ನಮ್ಮ ರಾಜ್ಯದೊಳಗೆ, ನಮ್ಮ ರಾಷ್ಟ್ರದೊಳಗೆ ಸ್ವಾತಂತ್ರ್ಯ ಬಂದ ನಂತರ ಜನಸಂಖ್ಯೆ ಜನಗಣತಿ ಮೊದಲೇ ಆಗಿದ್ದು, ಬಟ್ ಜಾತಿ ಜನಗಣತಿ ಪ್ರಥಮವಾಗಿ ರಾಷ್ಟ್ರದೊಳಗೆ ಆಗಿರುವಂಥ ಸಂದರ್ಭ. ಆ ಸಂದರ್ಭದೊಳಗೆ ಜಾತಿ ಜನಗಣತಿಯ ಆಧಾರದ ಮೇಲೆ ನಮ್ಮ ರಾಷ್ಟ್ರದೊಳಗೆ ಮತ್ತು ರಾಜ್ಯದೊಳಗೆ ಸುಮಾರು 86%ನಷ್ಟು ಟೋಟಲ್ ಅಲ್ಪಸಂಖ್ಯಾತರು, ಹಿಂದುಳಿದವರು, ಪರಿಶಿಷ್ಟ ಜಾತಿ ಎಲ್ಲರೂ ಸೇರಿ 86ರಷ್ಟು ಜನಸಂಖ್ಯೆ ಇದೆ. ನಂತರ ಪ್ರಮುಖವಾಗಿ ಕರ್ನಾಟಕ ರಾಜ್ಯದೊಳಗೆ ಆ ಸಂದರ್ಭ ದೇವರಾಜ ಅರಸರವರು ಬಂದಾಗ ಎಲ್.ಜಿ. ಹಾವನೂರವರು ಕಾನೂನು ಮಂತ್ರಿ ಮತ್ತು ಇದು ನೇಮಕಾತಿಯಾಗಿ 72, 80%, 86%ನಷ್ಟು ಅಹಿಂದ ಗುಂಪಿನವರಿದ್ದು, ಸರ್ಕಾರದ ಅವಕಾಶಗಳ ಲಭ್ಯತೆಯೊಳಗೆ ಉನ್ನತ ಹುದ್ದೆ ಇರ್ಬೋದು, ಸಾರ್ವಜನಿಕ ಪ್ರತಿನಿಧಿತ್ವ ಇರ್ಬೋದು, ರಾಜಕೀಯ ಪ್ರತಿನಿಧಿತ್ವದೊಳಗೆ ಎಲ್ಲೋ ಆ ಪ್ರಮಾಣದೊಳಗೆ ನಮಗೆ ಅವಕಾಶ ದೊರಕ್ತಾ ಇಲ್ಲ. ಹಾಗಾಗಿ ಆ ದಿಕ್ಕಿನೊಳಗೆ ಬರಬೇಕು ಅನ್ನುವಂಥ ಪ್ರಯತ್ನದೊಳಗೆ ಪುನರ್ ಸಂಘಟನೆ ದಿಕ್ಕಿನೊಳಗೆ ಆಗ ಪ್ರಾರಂಭ ಆದಂಥ ಅಹಿಂದ ಸಂಘಟನೆ ಬರ್ತಾ ಬರ್ತಾ ಅದರದ್ದೇ ಆದಂಥ ಭಿನ್ನಾಭಿಪ್ರಾಯಗಳು ಇದೆಲ್ಲದರ ಕಾರಣವಾಗಿ ಭಿನ್ನ ಭಿನ್ನ ಆಗಿ ಛಿದ್ರ ಆಗಿದ್ದಾವೆ. ಛಿದ್ರ ಆದ ಪರಿಣಾಮವಾಗಿ ಅದು ನಮ್ಮ ಜಿಲ್ಲೆಯಲ್ಲಿ ಇರ್ಬೋದು ಮತ್ತು ರಾಜ್ಯದಲ್ಲಿ 86ಕ್ಕಿಂತ ಮೇಲ್ಪಟ್ಟು ಜನಸಂಖ್ಯೆ ಇದ್ದು ನಮಗೆ ಆ ಪ್ರತಿನಿಧಿತ್ವ ಸಿಗ್ತಾ ಇಲ್ಲ. ಎಲ್ಲಿ ಧ್ವನಿ ಕೊಡೋಕ್ಕಾಗ್ತಾ ಇಲ್ಲ ಅವ್ರು ಎಲ್ಲ ಯಾವುದೇ ಜಾತಿ ಇರ್ಬೋದು, ಅದು ಬ್ರಾಹ್ಮಣರಿಂದ ಹಿಡಿದು ಭಂಗಿವರೆಗೆ ಯಾರಲ್ಲಿ ಆ ಒಂದು ನೋವನ್ನು ಪಡುವಂಥ ಪರಿಸ್ಥಿತಿ ಬರ್ತದೆ ಆ ಎಲ್ಲ ಇದು ಇಲ್ಲಿ ಜಾತಿ ಆಧಾರದ ಮೇಲಿಂದಲ್ಲ. ಸೊ ಹಾಗಾಗಿ ಆ ಒಂದು ಇದಿದ್ರಿಂದ ಅದು ಮಾತನಾಡಿದ್ವಿ. ಅವರು ಆ ದಿಕ್ಕಿನೊಳಗೆ ನಮ್ಮ ಯುವಕರು ಇವತ್ತಿನ ದಿವಸದೊಳಗೆ ದಿಕ್ ತಪ್ಪು ಹೋಗ್ತಾ ಇರೋದ್ರಿಂದ ರಾಷ್ಟ್ರದ್ದಿರ್ಬೋದು, ನಮ್ಮ ಜಿಲ್ಲೆದಿರ್ಬೋದು, ಈ ಎಲ್ಲ ಸಮಸ್ಯೆ ಪಕ್ಕದ ಹೋಲಿಕೆಗೆ ನೋಡಿದಾಗ ಯಾವೊಂದು ಇಲ್ಲದೆ ಇರೋದಕ್ಕೆ ಕಾರಣ ನಮ್ಮ ವೀಕ್ ಪಾಯಿಂಟ್ಸ್ಗಳು ಅಥವಾ ನಮ್ಮ ಸಮುದಾಯ, ನಮ್ಮ ಒಟ್ಟಾರೆ ಜನಸಂಖ್ಯೆ ವೈಫಲ್ಯತೆ ಇದೆ ಅಂತ ನಾವು ಕಂಡ್ಕೊಂಡಿದ್ದೀವಿ. ಹಾಗಾಗಿ ಆ 84% ಏನು ಜನಸಂಖ್ಯೆ ಇದೆ ಅದಕ್ಕೆ ಅನುಗುಣವಾಗಿ ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯ ಅವಕಾಶಗಳನ್ನು, ಪ್ರತಿನಿಧಿತ್ವಗಳನ್ನು ಪಡೆಯುವಲ್ಲಿ, ಸ್ಥಾಪಿಸ್ಕೊಳ್ಳುವಲ್ಲಿ ನಾವು ಮುಂದಾಗಬೇಕು. ಅದಕ್ಕೆ ಪೂರಕವಾಗಿ ಮೊದಲು ಜಾಗೃತಿ ರೂಪಿಸ್ಕೊಳ್ಬೇಕು. ಯಾಕ
ಹಿರಿಯ ಮುಖಂಡ ರಾಮ ಎಂ ಮೊಗೇರ ಮಾತನಾಡಿ, ಜಿಲ್ಲೆಯಲ್ಲಿ ಅಹಿಂದ ಸಂಘಟನೆಯ ಅಗತ್ಯವಿದೆ. ಅಹಿಂದ ವರ್ಗದಲ್ಲಿ ಸಾಮಾಜಿಕ, ರಾಜಕೀಯದ ಜಾಗೃತಿ ಆಗಬೇಕು ಎಂದರು. ತಂಜೀಮ್ ಅಧ್ಯಕ್ಷ ಇನಾಯತುಲ್ಲಾ ಶಾಬಂದ್ರಿ ಮಾತನಾಡಿ, ಅಹಿಂದ ಸಂಘಟನೆ ಮಾಡುತ್ತಿರುವುದು ಉತ್ತಮ ಬೆಳವಣಿಗೆ. ಜಿಲ್ಲೆಯ ಸಮಸ್ಯೆ ಬಗ್ಗೆ ಹೋರಾಟ ಮಾಡಲು ಸಂಘಟಿತರಾಗುವುದು ತೀರಾ ಅಗತ್ಯವಿದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟದ ತಾಲೂಕು ಅಧ್ಯಕ್ಷ ಮತ್ತು ಮಾರುಕೇರಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಎಂಡಿ ನಾಯ್ಕ್, ನಾಗರಿಕ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ ಸತೀಶ್ ಕುಮಾರ್ ನಾಯ್ಕ್, ಸಾಲಗಾರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಗಣಪತಿ ನಾಯ್ಕ್, ವೆಂಕಟಯ್ಯ ಬೈರುಮನೆ, ಕುಮಟಾದ ಸುಧಾಕರ ಶಿವಾನಂದ ನಾಯ್ಕ್, ಶಿರಸಿ ಕೆ ಸುಲೇಮಾನ್, ಶ್ರೀಧರ ನಾಯ್ಕ್, ಟಿಡಿ ನಾಯ್ಕ್, ದಿನೇಶ್ ಗೊಂಡ, ವೆಂಕಟೇಶ್ ನಾಯ್ಕ್ ಇತರರು ಇದ್ದರು. Canara Plus News, Bhatkal.